ಕಾರ್ಖಾನೆ ಪ್ರಾರಂಭವಾಗಿ ರೈತರಿಗೆ ಒಂದು ಸಂಭ್ರಮಾಚರಣೆ ಮೂಲಕ ಆಚರಣೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ದಿವಸ ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ಏನು ಮೈಸೂರು ನಾವು ಭಾಗಿಯಾಗಿದ್ದೀವಿ ಅಂತ ಮಾತನ್ನ ಹೇಳ್ತಾ ನಾನು ಒಂದೆರಡು ಮಾತು.
ಶುಗರ್ ಕಾರ್ಖಾನೆ ಗತ ವೈಭವಕ್ಕೆ ಮರಳಲು ಕಾಂಗ್ರೆಸ್ ಪ್ರಯತ್ನಿಸುತ್ತಿರುವುದಕ್ಕೆ ಒಂದ್ ಕಡೆ ಧಿಕ್ಕಾರ ಧಿಕ್ಕಾರ. ಒಂದ್ ಕಡೆ ಇವತ್ತು ತಿಂದಿದ್ದಾರೆ. ಇವ್ರಿಗೆ ಏನಾಗಿದೆ, ಮುಂದಿನ ದಿನಗಳಲ್ಲಿ ಇನ್ನೊಂದು ಬ್ಯಾಲೆನ್ಸ್ ಇದೆ, ಬಾಕಿ ಇದೆ, ಮಾಡ್ಬೇಕು ಮಾಡ್ಬೇಕು. ಐನೂರು ಕೋಟಿಯನ್ನ ಕೊಡೋದ್ರ ಮೂಲಕ ನಮ್ಮ ಜಿಲ್ಲೆಯ ರೈತರ
ಮೈಸೂರು ಮೈಶುಗರ್ ಬಗ್ಗೆ ಅಪಪ್ರಚಾರ ಮಾಡುತ್ತಿರುವ ಕಿಡಿಗೇಡಿಗಳಿಗೆ, ಖಾಸಗಿ ಕಾರ್ಖಾನೆಗಳ ಜೊತೆ ಶಾಮೀಲಾಗಿ ಮೈಶುಗರ್ ಕಾರ್ಖಾನೆಯ ಬಗ್ಗೆ ಅಪಪ್ರಚಾರ ಮಾಡುತ್ತಿರುವ ಕಿಡಿಗೇಡಿಗಳಿಗೆ ಮಾಡುತ್ತಿರುವ ಕಿಡಿಗೇಡಿಗಳಿಗೆ ಖಾಸಗಿ ಕಾರ್ಖಾನೆಗಳ ಜೊತೆ ಕಿಡಿಗೇಡಿಗಳಿಗೆ.
ಮೈಶುಗರ್ ಏಳಿಗೆ ಸಹಿಸದ ಕಿಡಿಗೇಡಿಗಳಿಗೆ, ಮೈಶುಗರ್ ಏಳಿಗೆ ಸಹಿಸದ ಕಿಡಿಗೇಡಿಗಳಿಗೆ, ಸಹಿಸದ ಕಿಡಿಗೇಡಿಗಳಿಗೆ ಧಿಕ್ಕಾರ.
ಏ ಅಣ್ಣ.
ತಾಳೆ ತಾಳೆ ತಾಳೆ.
ನನಗೆ ಹಾಕೋಣ.
ಈ ಬಿ ಜೆ ಪಿಯ ಕಿಡಿಗೇಡಿಗಳ ಒಂದು ಬಣ್ಣವನ್ನು ಬಯಲು ಮಾಡಬೇಕು ಅಂತೇಳಿ ನಾವೆಲ್ಲ ನಮ್ಮ ಎಲ್ಲ ಸ್ನೇಹಿತರು ಒಡಗೂಡಿ ಈ ದಿವಸ ನಾವು ಈ ಪ್ರತಿಭಟನಾ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಏನು ಮೊನ್ನೆ ದಿವಸ ಬೇವಿನ ಸೊಪ್ಪನ್ನು ತಿನ್ನೋದ್ರ ಮೂಲಕ ಬಿ ಜೆ ಪಿಯವರು ಪ್ರತಿಭಟನೆ ಮಾಡಿದ್ದಾರೆ. ಕೇವಲ ಎರಡು ದಿವಸ ಕಾರ್ಖಾನೆ ನಿಂತಿದ್ದಕ್ಕೆ ಬೇವಿನ ಸೊಪ್ಪು ತಿಂದು ನೀವು ಪ್ರತಿಭಟನೆ ಮಾಡ್ತೀರಿ. ಏನು ಸಂದೇಶ ಕೊಟ್ಟಿದ್ದೀರಿ ನೀವು ಅಂತ ಹೇಳಿದ್ರೆ, ನೀವು ಬೇವಿನ ಸೊ ನೀವು ನಾವು ಅಧಿಕಾರಕ್ಕೆ ಬಂದರೆ, ಬಿ ಜೆ ಪಿಯವರು ಅಧಿಕಾರಕ್ಕೆ ಬಂದರೆ ಬೇವಿನ ಸೊಪ್ಪು ಗ್ಯಾರಂಟಿ ಅಂತಕ್ಕಂಥ ಸಂದೇಶವನ್ನು ಕೊಟ್ಟಿದ್ದೀರಿ. ಅದೇ ಕಾಂಗ್ರೆಸ್ ಸರ್ಕಾರ ಬಂದರೆ ಮಂಡ್ಯ ಜಿಲ್ಲೆಯ ಜನತೆಗೆ ನಾವು ಸಿಹಿಯನ್ನು ಕೊಡ್ತೇವೆ, ಅದು ಗ್ಯಾರಂಟಿ ಅಂತಕ್ಕಂಥದ್ದನ್ನು ನಮ್ಮ ಈ ಒಂದು ದಿವಸ ಈ ಬಿ ಜೆ ಪಿಯವರು ವಿರುದ್ಧ ನಡೀತಕ್ಕಂಥ ಪ್ರತಿಭಟನೆಯಲ್ಲಿ ನಾವು ಹೇಳ ಹೇಳೋದಕ್ಕೆ ಬಂದಿದ್ದೀವಿ. ಕಳೆದ ಎರಡು ದಿವಸ ಹಿಂದೆ ಏನು ಪ್ರತಿಭಟನೆ ಮಾಡಿದ್ದಾರೆ ಅವರಿಗೆ ನಾನು ಕೆಲವು ಪ್ರಶ್ನೆಗಳನ್ನು ಕೇಳೋದಕ್ಕೆ ಪ್ರಯತ್ನ ಇದು ಮಾಡ್ತೇನೆ. ಏನು ಎರಡು ಸಾವಿರದ ಎಂಟರಲ್ಲಿ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಂಥ ಅವಧಿನಲ್ಲಿ ಅವರ ಕೈಗೊಂಬೆಯಾಗಿ ಏನು ಸನ್ಮಾನ್ಯ ನಾಗರಾಜಪ್ಪನವ್ರನ್ನ ಕುಂಡಿಸಿ ಇದು ಮಾಡ್ಬಿಟ್ಟು ಆ ಅವಧಿನಲ್ಲಿ ಕ ಎಂಟು ಸಾವಿರ ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹದಿಮೂರರವರೆಗೆ ನೂರ ಇಪ್ಪತ್ತೊಂದು ಕೋಟಿ ರೂಪಾಯಿ ಹಗರಣವನ್ನು ಮಾಡಿದ್ದೀರಿ. ಏನು ಬಿ ಎಸ್ ಯಡಿಯೂರಪ್ಪ ಮತ್ತು ಅವ್ರ ಮಗ ವಿಜೇಂದ್ರ ಇಬ್ಬರು ಅವರಿಗೆ ಪರಮಾಪ್ತರು. ನಾಗರಾಜಪ್ಪ ಅವ್ರನ್ನ ಅವ್ರನ್ನ ಕುಂಡಿಸಿ ಮೈಶುಗರ್ ಕಾರ್ಖಾನೆಯಲ್ಲಿ ನೂರ ಇಪ್ಪತ್ತೊಂದು ಕೋಟಿ ಹಗರಣವನ್ನು ನೀವು ಮಾಡಿದ್ದೀರಿ. ಇದನ್ನು ಹಗರಣ ಮಾಡಿದ್ದೀರಿ ಅಂತಕ್ಕಂಥ ಆರೋಪವನ್ನು ನಾನು ಮಾಡ್ತಾ ಇಲ್ಲ. ಇದನ್ನು ಕೊಟ್ಟಿರ್ತಕ್ಕಂಥ ಲೋಕಾಯುಕ್ತ ವರದಿ ಇದು. ಲೋಕಾಯುಕ್ತ ವರದಿನ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಕೊಡ್ತೀವಿ. ನೂರ ಇಪ್ಪತ್ತೊಂದು ಕೋಟಿ ಹಗರಣವನ್ನು ಮಾಡಿದ್ದಾರೆ ಅಂತಕ್ಕಂಥ ವರದಿಯನ್ನು ಕೊಟ್ಟಿದೆ. ಇದು ಮಾಡ್ಬಿಟ್ಟು ಇದು ಇದಕ್ಕೆ ನೀವು ಬೇವಿನ ಸೊಪ್ಪು ತಿನ್ಬೇಕಾ? ಇದು ಮಾಡ್ಬಿಟ್ಟು ನೂರ ಇಪ್ಪತ್ತೊಂದು ಕೋಟಿ ಹಗರಣ ಮಾಡಿದ್ದಕ್ಕೆ ಹೌದು ನೀವು ತಿನ್ಬೇಕು. ಯಾಕೆಂತಂದ್ರೆ ನೂರ ಇಪ್ಪತ್ತೊಂದು ಕೋಟಿ ತಿಂದಾಕಿದಿರಲ್ಲ ಮೈಶುಗರ್ ಕಾರ್ಖಾನೆಯಲ್ಲಿ, ಅದಕ್ಕೋಸ್ಕರ ನೀವು ಈ ಒಂದು ಪ್ರತಿಭಟನೆ ಮಾಡಬೇಕು. ಎರಡನೇದು, ಈಗ ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಆಡಳಿತ ಮಾಡಿದ್ರಲ್ಲ ಸ್ವಾಮಿ, ಈಗೇನು ಮಾಡಿದ್ದೀರಿ? ಈ ಅವಧಿನಲ್ಲಿ ಏನು ಮಾಡಿದ್ದೀರಿ? ಮೈಶುಗರ್ ಕಾರ್ಖಾನೆ ಶಾಶ್ವತವಾಗಿ ಮುಚ್ಚಿಬಿಟ್ರಿ. ಮೈಶುಗರ್ ಕಾರ್ಖಾನೆ ನಿಮ್ಮ ಅವಧಿನಲ್ಲಿ ಮುಚ್ಚೇ ಹೋಯ್ತು, ಇದು ಮಾಡ್ಬಿಟ್ಟು ಅದನ್ನು ಇದು ಪ್ರಾರಂಭನೇ ಮಾಡಲಿಲ್ಲ. ಕೊನೆ ಅವಧಿನಲ್ಲಿ ನಮ್ಮ ಕಾಂಗ್ರೆಸ್ಸಿನ ಪ್ರತಿಭಟನೆ ಒತ್ತಾಯದ ಮೇರೆಗೆ ಕೊನೆಯಲ್ಲೂ ಇದು ಮಾಡಿದ್ರಿ. ಅದನ್ನು ಕೂಡ ಇಪ್ಪತ್ತ್ಮೂರು ಸಾವಿರ ಹರಿದು ಬಿಟ್ಟು ಕಂಪನಿಗೆ ಮತ್ತೆ ಐವತ್ತೆರಡು ಕೋಟಿ ನಷ್ಟವನ್ನು ಮಾಡಿಬಿಟ್ಟು ಹೋದ್ರಿ ಹೊರತು ನೀವು ಮೈಶುಗರ್ ಕಾರ್ಖಾನೆ ನಿಮ್ಮ ಕೊಡುಗೆ ಏನು? ಅದೇ ಕಾಂಗ್ರೆಸ್ನ ಕೊಡುಗೆ ಏನು ಅಂತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇದು ಮಾಡ್ತೇನೆ. ಸೊ ಏನು ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದ ಕೇವಲ ಹದಿನೈದೇ ದಿವಸದಲ್ಲಿ ಹದಿನೈದು ದಿವಸದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಐವತ್ತು ಕೋಟಿ ರೂಪಾಯಿನ ಕೊಟ್ಟರು. ಚಲ ಸನ್ಮಾನ್ಯ ಚಲುವರಾಯ ಸ್ವಾಮಿಯವರು ಮತ್ತು ಎಲ್ಲ ಇಲ್ಲಿ ಜಿಲ್ಲೆಯ ಇರ್ತಕ್ಕಂಥ ಎಲ್ಲ ಶಾಸಕರು ಇದು ಮಾಡಿ ಇದು ವಿಶ್ವಾಸಕ್ಕೆ ತೆಗೆದುಕೊಂಡು ಮೈಶುಗರ್ ಕಾರ್ಖಾನೆಯನ್ನು ಕಳೆದ ಬಾರಿ ಎರಡು ಲಕ್ಷ ಐವತ್ತು ಸಾವಿರ ಟನ್ನ ಕಬ್ಬನ್ನು ಹರಿದಿದ್ದಾರೆ. ಮತ್ತು ಪ್ರಥಮ ಬಾರಿಗೆ ಮೈಶುಗರ್ ಕಾರ್ಖಾನೆ ಲಾಭದಾಯಕದತ್ತ ಬರ್ತಾ ಇದೆ, ಲಾಭದಾಯಕಕ್ಕೆ ಹೆಜ್ಜೆ ಇಡ್ತಾ ಇದೆ. ಇದನ್ನ ನೀವು ಸಹಿಸೋಕ್ಕಾಗ್ತಾ ಇಲ್ಲ. ಯಾಕೆಂದ್ರೆ ನೀವೆಲ್ಲ ಖಾಸಗಿ ಕಾರ್ಖಾನೆಗಳ ಜೊತೆ ಸಾಮೀಲಾಗ್ಬಿಟ್ಟಿದ್ದೀರಿ. ಏನಾದರೂ ಮೈಸೂರು ಕಾರ್ಖಾನೆ ನೋಡಪ್ಪ, ಏನೋ ಲಾಭದಾಯಕದ ದಾಪಕಾಲಾಗ್ತಾ ಇದೆ, ಮೈಸೂರು ಕಾರ್ಖಾನೆ ಚೆನ್ನಾಗಿ ಅಭಿವೃದ್ಧಿ ಆಗ್ತಾ ಇದೆ, ಐನೂರೈವತ್ತು ಕೋಟಿ ರೂಪಾಯಿನ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯನವರಿಂದ ಇದು ಮಾಡಿ ಚಲುವರಾಯ ಸ್ವಾಮಿಯವರು ಐನೂರೈವತ್ತು ಕೋಟಿ ರೂಪಾಯಿ ಹಣವನ್ನು ಕೊಡಿಸಿದ್ದಾರೆ. ಐನೂರೈವತ್ತು ಕೋಟಿನಲ್ಲಿ ಹೊಸ ಕಾರ್ಖಾನೆಯನ್ನು ಹಾಕೋದಕ್ಕೆ ಪ್ರಾರಂಭ ಮಾಡೋದಕ್ಕೆ ಎಲ್ಲ ರೀತಿಯಾದ ಸಿದ್ಧತೆ ನಡೀತಾ ಇದೆ. ಅದಕ್ಕೆ ಬೇಕಾದಂಥ ಎಲ್ಲ ಸಿದ್ಧತೆಗಳು ನಡೀತಾ ಇರೋದನ್ನು ನೋಡಿ ನೀವು ಅದನ್ನು ಸಹಿಸದೆ ಏನಾದರೂ ಮಾಡಿ ಮೈಸೂರು ಕಾರ್ಖಾನೆ ನಿಲ್ಲಿಸಬೇಕು, ಮೈಸೂರು ಕಾರ್ಖಾನೆ ಓಡ್ದಂಗೆ ನೋಡ್ಕೋಬೇಕು ಅಂತಕ್ಕಂಥ ಒಂದು ಹುನ್ನಾರವನ್ನು ನೀವು ಮಾಡಿಕೊಂಡು ಈ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀರಿ. ಜನಗಳ ಗಮನವನ್ನು ಬೇರೆ ಕಡೆ ಸೆಳೆಯೋದಕ್ಕೆ ನೀವು ನೋಡ್ತಾ ಇದ್ದೀರಿ. ನಿಮ್ಮ ಆಟ ಫಲಿಸೋದಿಲ್ಲ. ಏಕೆಂದರೆ ಕಾಂಗ್ರೆಸ್ ದೃಢವಾದ ಹೆಜ್ಜೆ ಇಟ್ಟಿದೆ. ಮೈಸೂರು ಕಾರ್ಖಾನೆಯನ್ನು ಅಭಿವೃದ್ಧಿ ಮಾಡೇ ತೀರ್ತೇವೆ ಅಂತಕ್ಕಂಥ ದೃಢವಾದ ಹೆಜ್ಜೆ ಇಟ್ಟಿದೆ. ಹೊಸ ಕಾರ್ಖಾನೆಯನ್ನು ಮಾಡೋದಕ್ಕೆ ಪ್ರಾರಂಭ ಮಾಡ್ತಾ ಇದೆ. ಅದು ಮತ್ತೆ ಜೊತೆಗೆ ಈಗಲೂ ಕೂಡ ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಏನು ಕಬ್ಬನ್ನು ಒಪ್ಪಿಗೆ ಮಾಡಿಕೊಂಡಿದ್ದಾರೆ ಅಷ್ಟು ಕಬ್ಬನ್ನು ಅರ್ಧೇ ತೀರ್ತೇವೆ, ಅದರಲ್ಲೇನು ಯಾವುದೇ ರೀತಿಯಾದಂಥ ಇದಿಲ್ಲ. ಹಾಗಾಗಿ ನೀವು ಏನು ಪ್ರತಿಭಟನೆ ಮಾಡಿದ್ದೀರಿ, ಇದನ್ನು ನಿಮ್ಮ ಬಣ್ಣ ಬಯಲಾಗಿದೆ. ನೀವು ನಿಮ್ಮ ಎಲ್ಲವನ್ನು ಇವತ್ತು ಇದನ್ನು ಕೊಡ್ತಾ ಇದ್ದೀವಿ. ನೀವು ನಿಮಗೇನಾದ್ರು ನೈತಿಕತೆ ಇದ್ದರೆ, ಬಿ ಜೆ ಪಿಯವ್ರ ನೈತಿಕತೆ ಇದ್ದರೆ ನೂರಿಪ್ಪತ್ತೊಂದು ಕೋಟಿ ರೂಪಾಯಿ ಏನು ತಿಂದಾಕಿದ್ದೀರಿ, ದಯಮಾಡಿ ಮೈಸೂರು ಕಾರ್ಖಾನೆಗೆ ಕೊಡಿ. ಅದನ್ನು ಮೈಸೂರು ಕಾರ್ಖಾನೆಗೆ ನೀವು ಬರ್ಸಿ ಆ ನಷ್ಟವನ್ನು ವಸೂಲಿ ಮಾಡಿ ಅಂತಕ್ಕಂಥದ್ದನ್ನು ಬರೆದಿದ್ದಾರೆ ಲೋಕಾಯುಕ್ತರು. ಆರೋಪ ಸಾಬೀತಾಗ ಆಗಿದೆ. ಅದರಿಂದ ಅವ್ರ ಹತ್ರ ನಷ್ಟವನ್ನು ವಸೂಲಿ ಮಾಡಿ ಅವ್ರ ಆಸ್ತಿ ಪಾಸ್ತಿಗಳನ್ನ ಜಪ್ತಿ ಮಾಡ್ಕೊಳ್ಳಿ ಅಂತಕ್ಕಂಥದ್ದನ್ನು ಮುಖ್ಯ ಕಾರ್ಯದರ್ಶಿ ಬರೆದಿದ್ದಾರೆ. ಈಗಾಗಲೇ ಮುಖ್ಯ ಕಾರ್ಯದರ್ಶಿಗಳು ಮೈಸೂರು ಕಾರ್ಖಾನೆ ಬರೆದಿದ್ದಾರೆ. ಮೈಸೂರು ಕಾರ್ಖಾನೆಯ ಅಧಿಕಾರಿಗಳು ಮೊನ್ನೆ ಜಿಲ್ಲಾಧಿಕಾರಿಗಳಿಗೆ ಇದು ಮಾಡಿ ಅವ್ರ ಆಸ್ತಿ ಪಾಸ್ತಿಗಳೆಲ್ಲವನ್ನ ಮಾಹಿತಿ ಕೊಡಿ ಅಂತಕ್ಕಂಥದ್ದನ್ನು ಇಷ್ಟೆಲ್ಲ ಮಾಡಿ ನೀವು ಬೇವಿನ ಸೊಪ್ಪು ತಿಂದು ಕಾಂಗ್ರೆಸ್ ಸರ್ಕಾರ ಅಣಕಿಸೋಕೆ ಬರ್ತೀರಲ್ರಿ. ನಿಮ್ಗೆ ಯಾವ ನೈತಿಕತೆ ಇಟ್ಕೊಂಡು ಅಣಕಿಸ್ತೀರಿ? ನಿಮ್ಗೆ ಯಾವ ಕಾರಣಕ್ಕೂ ನೈತಿಕತೆ ಇಲ್ಲ. ಮೈಸೂರು ಕಾರ್ಖಾನೆ ಬಗ್ಗೆ ನೈತಿಕತೆ ಇದ್ದರೆ ನೀವು ಕೂಡಲೇ ನೂರ ಇಪ್ಪತ್ತೊಂದು ಕೋಟಿ ರೂಪಾಯಿ ಹಗರಣವನ್ನು ಬಯಲಿಗೆಳೆದು ಇದು ಮಾಡಿರ್ತಕ್ಕಂಥದ್ದನ್ನು ನೀವು ಬರ್ಸಿ, ಹಣವನ್ನು ಬರ್ಸ್ಬಿಟ್ಟು ಆಮೇಲೆ ಬಂದು ಮಾತನಾಡಿ.
ಅಂತ ಏಷ್ಯಾ ಖಂಡದಲ್ಲೇ ಒಂದು ಇತಿಹಾಸ ಇರುವಂಥ ಒಂದು ಕಾರ್ಖಾನೆ ಆಡಳಿತ ಲೋಪಗಳಿಂದ ಮುಚ್ಚಿದ್ದಂಥ ಸಂದರ್ಭದಲ್ಲಿ ಇವತ್ತು ಏನು ಬಿ ಜೆ ಪಿ ಸರ್ಕಾರ ಕಾರ್ಖಾನೆ ಮುಚ್ಚು ಮುಚ್ಚುವುದಕ್ಕೆ ಕಾರಣ ಬಿ ಜೆ ಪಿ ಸರ್ಕಾರದ ಅವಧಿ ಮತ್ತು ಜೆ ಡಿ ಎಸ್ ಸರ್ಕಾರದ ಅವಧಿಯಲ್ಲಿ ಆಗಿದೆ. ಏನು ಕಾರ್ಖಾನೆ ಅಧ್ಯಕ್ಷರಾಗಿದ್ದಂಥ ನಾಗರಾಜಪ್ಪನವರು ಬಿ ಜೆ ಪಿ ಪಕ್ಷದ ಮುಖಂಡರು, ಸುಮಾರು ಮುನ್ನೂರ ಹದಿನಾರು ಕೋಟಿಗೂ ಹೆಚ್ಚು ಅವ್ಯವಹಾರಕ್ಕೆ ಕಾರಣರಾದವರು. ಈ ರೀತಿ ಒಂದು ಕಾರ್ಖಾನೆಯ ಹಣವನ್ನು ದುರುಪಯೋಗ ಮಾಡಿದಂಥವ್ರು ಇವತ್ತು ಕಾರ್ಖಾನೆ ಬಗ್ಗೆ ಕುಚೇಷ್ಟೆ ಮಾಡುವಂಥದ್ದು ದುರಂತ ಹಾಗೂ ನಾಚಿಕೆಗೇಡಿನ ವಿಚಾರ. ಏನು ಸಿದ್ದರಾಮಯ್ಯನವರು ನೇತೃತ್ವದ ಸರ್ಕಾರ ಇವತ್ತು ಕಾರ್ಖಾನೆಯನ್ನು ಪ್ರಾರಂಭ ಮಾಡಬೇಕು, ಈ ವ್ಯಾಪ್ತಿಯ ಭಾಗದ ರೈತರಿಗೆ ನ್ಯಾಯವನ್ನು ದೊರಕಿಸ್ಕೊಡ್ಬೇಕು, ಅವರ ಆರ್ಥಿಕ ಶಕ್ತಿಯನ್ನು ಬಲಪಡಿಸಬೇಕು ಅನ್ನೋ ದೃಷ್ಟಿಯಿಂದ ಐವತ್ತು ಕೋಟಿ ಹಣವನ್ನು ಕಾರ್ಖಾನೆ ಪ್ರಾರಂಭ ಮಾಡುವುದಕ್ಕೆ ಕೊಟ್ಟಿದ್ದಾರೆ. ಮತ್ತು ಹೊಸ ಮಿಲ್ಲನ್ನು ಪ್ರಾರಂಭ ಮಾಡುವಂಥ ದಿಕ್ಕಿನಲ್ಲಿ ಐನೂರು ಕೋಟಿಯನ್ನು ಮಂಜೂರು ಮಾಡಿದ್ದಾರೆ. ಇದೊಂದು ಐತಿಹಾಸಿಕ ದಾಖಲೆ. ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಏನು ಮೈಸೂರಿನ ಒಂದು ಗತವೈಭವ ಇತ್ತು, ಅದನ್ನು ಮರುಕಳಿಸಿ ಮತ್ತೆ ಅದೇ ಸ್ಥಿತಿಗೆ ಕಾರ್ಖಾನೆಯನ್ನು ತರುವಂಥ ದಿಕ್ಕಿನಲ್ಲಿ ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ, ಜಿಲ್ಲಾ ಅಧ್ಯಕ್ಷರು ಹಾಗೂ ಕಾರ್ಖಾನೆ ಅಧ್ಯಕ್ಷರ ನೇತೃತ್ವದಲ್ಲಿ ಹಾಗೂ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಒಂದು ಕಾರ್ಖಾನೆಯನ್ನು ಸುಸ್ಥಿತಿ ತರುವಂಥ ಒಂದು ಹೆಜ್ಜೆ ಪ್ರಾರಂಭ ಇವತ್ತು ನಡೀತಾ ಇದೆ. ಈ ದಿಕ್ಕಿನಲ್ಲಿ ಏನು ಹೊಸದಾಗಿ ಈ ಕಾರ್ಖಾನೆ ಪ್ರಾರಂಭ ಆಗಿದೆ, ಪ್ರಾರಂಭೋತ್ಸವದ ಅಂಗವಾಗಿ ಏನು ಅಲ್ಲಿ ಉತ್ಪತ್ತಿ ಆಗ್ತಾ ಇರುವಂಥ ಸಕ್ಕರೆಯನ್ನು ಸಾರ್ವಜನಿಕರಿಗೆ ಹಂಚುವುದರ ಮೂಲಕ ಒಂದು ಸಂಭ್ರಮಾಚರಣೆಯನ್ನು ಮಾಡುವುದರ ಮೂಲಕ ಇವತ್ತು ನಾವೆಲ್ಲ ಇಲ್ಲಿ ನಮ್ಮ ಮಿತ್ರರು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮತ್ತು ರೈತರು ಇಲ್ಲಿ ಸೇರಿದ್ದೀವಿ. ಮುಂದಿನ ದಿನಗಳಲ್ಲಿ ಇಂದಿನ ಗತವೈಭವವನ್ನು ಪ್ರಾರಂಭ ಮಾಡುವಂಥ ದಿಕ್ಕಿನಲ್ಲಿ ಕಾರ್ಖಾನೆ ಹೆಜ್ಜೆ ಇಡ್ತದೆ ಎಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ.